ರಸ್ತೆ ಅಪಘಾತಗಳ ನಿಯಂತ್ರಣ ಎಲ್ಲರ ಜವಾಬ್ದಾರಿ. ವೇಗವಾದ ಮತ್ತು ಅವಸರದ ಚಾಲನೆ, ಕುಡಿದು ಚಾಲನೆ ಮಾಡುವುದು, ಅಡ್ಡಾದಿಡ್ಡಿ ಚಾಲನೆ, ಸಂಚಾರಿ ನಿಯಮ ಉಲ್ಲಂಘನೆ ಇತ್ಯಾದಿಗಳಿಂದಾಗಿ ಅವಘಡಗಳು ಸಂಭವಿಸಬಹುದು. ಒಬ್ಬ ಚಾಲಕ ಜಾಗೃತಿ ವಹಿಸಿದರೆ ಎದುರಿನಿಂದ ಬರುವವನು ಡಿಕ್ಕಿಪಡಿಸಬಹುದು. ಅಪಘಾತಗಳನ್ನು ತಪ್ಪಿಸಲು ಇಡೀ ಸಮಾಜದಲ್ಲಿ ಜಾಗೃತಿಯಾಗಬೇಕಿದೆ. ಈ ನಿಟ್ಟಿನಲ್ಲಿ ಕೊಡಗು ಪೊಲೀಸ್ ಇಲಾಖೆಯು ಕ್ಲಬ್ ಮಹೇಂದ್ರ ಸಹಯೋಗದಲ್ಲಿ ಶುಕ್ರವಾರ ಮಡಿಕೇರಿಯಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಅಂಗವಾಗಿ ಜಾಗೃತಿ ಜಾಥಾ ಹಮ್ಮಿಕೊಂಡಿತ್ತು. ಶಾಲಾ ಮಕ್ಕಳು ಮತ್ತು ಪೊಲೀಸರು ಭಿತ್ತಿ ಪತ್ರಗಳನ್ನು ಹಿಡಿದು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭ ಜಾಗೃತಿ ಸಂಕೇತವಾಗಿ ಪೊಲೀಸ್ ಇಲಾಖೆ ರೂಪಿಸಿರುವ ವಿಶೇಷ ಸ್ತಬ್ಧ ಚಿತ್ರವನ್ನು ಎಸ್ಪಿ ಕೆ ರಾಮರಾಜನ್ ಉದ್ಘಾಟಿಸಿದರು.
ಕ್ಲಬ್ ಮಹೀಂದ್ರ ಮಡಿಕೇರಿ ಇವರ ಸಹಯೋಗದಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ಇವತ್ತು ಕೊಡಗು ಜಿಲ್ಲೆಯಲ್ಲಿ ರೋಡ್ ಆಕ್ಸಿಡೆಂಟ್ಸ್ ಜಾಸ್ತಿ ಆಗ್ತಾ ಇದೆ ಮತ್ತು ಡ್ರಂಕ್ ಅಂಡ್ ಡ್ರೈವ್ ಇಂಥ ಕೇಸಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ಅದು ನಾವು ಚಿಕ್ಕ ಮಕ್ಕಳಿಂದ ಅವರ ಕಡೆಯಿಂದ ನಾವು ಅದನ್ನು ನಾವು ಸರಿಪಡಿಸಬೇಕು ಮತ್ತು ಅವರು ತಲೆಯಲ್ಲಿ ಹೋಗಬೇಕು, ಪ್ರತಿಯೊಬ್ಬರಿಗೆ ತಲೆಯಲ್ಲಿ ಹೋಗಬೇಕು. ಸೊ ಜವಾಬ್ದಾರಿಯಿಂದ ನಾವು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ, ರೋಡಲ್ಲಿ ನಾವು ಪ್ರತಿಯೊಬ್ಬರು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿಯಿಂದ ಗಾಡಿ ಓಡಿಸುವಾಗ ಎಲ್ಲರೂ ಸೇಫ್ ಆಗಿರ್ತೀವಿ. ಒಬ್ಬರು ಮಾತ್ರ ಸರಿಯಾಗಿ ಹೋಗೋದಲ್ಲಿ ಇದು ಸರಿಯಾಗೋದಲ್ಲ. ಎಂಟೈರ್ ಸೊಸೈಟಿ ಇದು ಒಂದು ಜವಾಬ್ದಾರಿ ತಗೊಂಡು ಸೇಫ್ ಆಗಿ ಗಾಡಿ ಓಡಿಸೋದನ್ನ ಇರಬೇಕು. ಅದಕ್ಕೆ ನಾವು ಮಕ್ಕಳನ್ನ ಇಟ್ಕೊಂಡು ಒಂದು ಕಾಲ್ನಡೆ ಜಾತ್ರಾ ಜಾಥಾವನ್ನು ಮಾಡ್ತಾ ಇದ್ದೀವಿ. ಅದು ಮುಗಿದಾದ್ಮೇಲೆ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ತೀವಿ, ಸ್ಕೂಲ್ ಮಕ್ಕಳ ಜೊತೆ.
ಬಳಿಕ ಮೈತ್ರಿ ಸಮುದಾಯ ಭವನದಲ್ಲಿ ಮಕ್ಕಳ ಸಾಮಾನ್ಯ ಜ್ಞಾನದ ಪರೀಕ್ಷೆ ನಡೆಯಿತು. ಎಸ್ಪಿ ಕೆ ರಾಮರಾಜನ್ ರಸ್ತೆ ಸುರಕ್ಷತೆಗೆ ಸಂಬಂಧಿಸಿದ ಸಾಮಾನ್ಯ ಪ್ರಶ್ನೆಗಳನ್ನು ಕೇಳಿ ಮಕ್ಕಳನ್ನು ಉತ್ತೇಜಿಸಿದರು. ಉತ್ತರಿಸಿದ ಪ್ರತಿ ಮಕ್ಕಳಿಗೂ ರಾಮರಾಜನ್ ಮಿಠಾಯಿ ನೀಡಿ ಹುರಿದುಂಬಿಸಿದರು.
ನಿಮ್ಮ ಹೆಸರು? ಶಶಾಂಕ್. ಸೊ ಯಾವ ಕ್ಲಾಸ್? ಸಿಕ್ಸ್ತ್. ಇನ್ಸ್ಪೆಕ್ಟರ್ ಅಂತ ಹೇಳಿದ್ದಾರೆ. ಯಾರ್ಯಾರೆಲ್ಲ ಟ್ವಿಟರ್ ಅಲ್ಲಿ ಇದ್ದೀರ ಅಂದ್ರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟು ಜನ ಇದ್ದೀರಿ? ಇವ್ರ ಮೇಲ್ಗಡೆ ಎಲ್ಲ ಒಂದು ನೀವು ಟೀಚರ್ಸ್ ಒಂದು ಕರಿಬೇಕಂದ್ರೆ ಅನಿಸ್ತದೆ. ಸೊ ಈ ವಯಸ್ಸಲ್ಲಿ ಇದು ರೋಡ್ ಜೊತೆಗೆ ಇನ್ನೊಂದು ಆಕ್ಸಿಡೆಂಟ್ ಇದೆ. ಅದೇನು ಆಕ್ಸಿಡೆಂಟ್? ಲವ್ ಆಕ್ಸಿಡೆಂಟ್ ಅಂತ ಒಂದು ಇದೆ. ಗೊತ್ತಾ ಯಾರಿಗೂ? ಗೊತ್ತಾ ಅದ್ರ ಬಗ್ಗೆ? ಲವ್ ಆಕ್ಸಿಡೆಂಟ್ ಅಂತ ಒಂದು ಇದೆ. ಮಕ್ಕಳಿಗೆ ಅದು ಜಾಸ್ತಿ ಆಗ್ತದೆ.
ನಾವು ಮಕ್ಕಳಾಗಿರುವಾಗ ನಮಗಂತ ಆಕ್ಸಿಡೆಂಟ್ ಆಗ್ತದೆ. ಈ ಆಕ್ಸಿಡೆಂಟ್ಗಿಂತ ಅದು ದೊಡ್ಡ ಆಕ್ಸಿಡೆಂಟ್. ನಿಜವಾಗಿ ಹೇಳ್ತೀನಿ, ಅದೇನು ಸಣ್ಣ ಆಕ್ಸಿಡೆಂಟ್ ಅಲ್ಲ. ಈ ಆಕ್ಸಿಡೆಂಟ್ ಆಗುತ್ತಂದ್ರೆ ತಪ್ಸ್ಕೊಳ್ತೀವಿ, ಏನೋ ಒಂದು ಸರಿಯಾಗಿ ಬಿಡ್ತದೆ. ಆ ಆಕ್ಸಿಡೆಂಟ್ ಆಗುತ್ತಂದ್ರೆ ಲೈಫ್ ಲಾಂಗ್ ಕಷ್ಟ ಇರ್ತದೆ, ಮೇಲೆ ಬರೋದಕ್ಕೆ ಆಗಲ್ಲ. ಸೊ ನಾನೆಲ್ಲ ಆಕ್ಸಿಡೆಂಟ್ ಅಲ್ಲಿ ಸಿಕ್ಕಿಲ್ಲ, ಬಟ್ ನಮಗೆ ಗಾಡಿ ಮುಟ್ಸುವ ತರ ಬಂತು, ನಾವು ತಪ್ಸ್ಕೊಂಡು ಬಂದಿದ್ದೀವಿ. ಎಲ್ಲರಿಗೂ ಬರ್ತದೆ, ಇಲ್ಲಿರೋ ಎಲ್ಲರಿಗೂ ಬಂದಿರ್ತದೆ. ಈ ಲವ್ ಆಕ್ಸಿಡೆಂಟ್ ಎಲ್ಲರಿಗೂ ಬರ್ತದೆ. ಯಾರು ತೊಂದರೆ ಮಾಡ್ತಾರಂದ್ರ, ಈವ್ ಟೀಸಿಂಗ್ ಮಾಡ್ತಾರಂದ್ರ ನಮ್ಮ ಗಮನಕ್ಕೆ ತಗೊಂಡ್ ಬರಬೇಕು. ಈಗ ಸಿ ಈ ವಯಸ್ಸಲ್ಲಿ ಪ್ರತಿಯೊಬ್ಬರಿಗೂ ಇದು ಬರೋದು, ಇದರಲ್ಲಿ ತಪ್ಪಂದ್ರೆ ಏನು ಹೇಳೋದಕ್ಕಿಲ್ಲ. ಸೊ ಹದಿನೆಂಟು ವಯಸ್ಸಕ್ಕೆಲ್ಲ ಈಗ ಇನ್ನೊಂದು ಪ್ರಶ್ನೆ ಹೇಳ್ತೀನಿ, ಚಾಕ್ಲೇಟ್ ಇದೆ, ಮದುವೆ ಮಾಡೋದಕ್ಕೆ ಮಿನಿಮಮ್ ಏಜ್ ಎಷ್ಟಿದೆ? ಬಹಳಷ್ಟೆಲ್ಲ ತಿಳ್ಕೊಂಡಿದ್ರಿ, ಗುಡ್. ಯಾರು ಎದ್ದು ನಿಂತ ಹೇಳಿಲ್ಲ, ಚಿಕ್ಕ ಮಕ್ಕಳು ಎದ್ದು ನಿಂತ ಹೇಳಿದ್ದಾರೆ. ಟ್ವೆಂಟಿ ಒನ್ ಎಲ್ಲ wrong answer. Eighteen, twenty, ಎಷ್ಟು? Eighteen, eighteen right answer, eighteen right answer. ಮದುವೆ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಏಯ್ಟೀನ್, ಜೆಂಟ್ಸ್ಗೆ ಟ್ವೆಂಟಿ ಒನ್. ಯಾಕೆ ಆ ವಯಸ್ಸು ಇಟ್ಟಿದ್ದಾರೆ?
ಈ ಸಂದರ್ಭ ಹೆಚ್ಚುವರಿ ಎಸ್ಪಿ ಕೆಎಸ್ ಸುಂದರರಾಜ್, ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕ doctor S H Mahesh, Field Marshal Cariappa College ಪ್ರಾಂಶುಪಾಲರಾದ major doctor Raghav, D Y S P P A Suraj, Club Mahindra resort manager Shaktidharan ಮತ್ತು ಕೋಸ್ಟ್ರಾಜ್ ಗುರಂಗ್ ಉಪಸ್ಥಿತರಿದ್ದರು.